ಹರೇ ರಾಮ. ನಮಸ್ಕಾರ ಇದ್ದು ಬನ್ನಿ. ಸಿದ್ದೇಶರಾಮನ ಉಪನಯನ ಮುನ್ನಾಳಿನ ಗಮ್ಮತ್ತೊಂದು ಹೇಳಿದೆ. ನೆರೆಕರೆಯು ನೆಂಟರು ಇಷ್ಟರು ಎಲ್ಲ ಸೇರಿ ಸಣ್ಣ ಮಟ್ಟಿಗೆ ಚೆಪ್ಪುಡಿ ಹಾಕೊಳ್ಳಿಗೆಸಿದು. ಇದು ಭಾರಿ ಗಮ್ಮತ್ತ. ಇದು ಎಲ್ಲರೂ ಸೇರಿ ಒಂದೊಂದು ಕೆಲಸ ಒಬ್ಬೊಬ್ಬ ಮಾಡಿಕೊಂಡು ಒಟ್ಟಿಗೆ ಸಭೆ ಸೇರಿದ ಹೆಮ್ಮಕ್ಕಳು ಮಕ್ಕಳೆಲ್ಲ ಒಂದು ಪದ್ಯ ಎಲ್ಲ ಇಲ್ಲಿ ಒಂದು ರಸಮಂಜರಿಯಂಗೆಲ್ಲ ಮಾಡಿದ್ದು ಭಾರಿ ಗಮ್ಮತ್ತ ಇದಾತ. ನಿಂಗೊಂದರಿ ನೋಡಿ ಈ ಕಾರ್ಯಕ್ರಮ, ನಿಂಗೊಂದರಿ ನೋಡಿ ಅಭಿಪ್ರಾಯ ತಿಳಿಸಕ್ಕಾತ. ನನಗಂತೂ ಭಾರಿ ಖುಷಿ ಆಯ್ತು.
ಟೊಮೆಟೊ ಸಾರು, ಚೀನಿಕಾಯಿ ಬಾಳೆಕಾಯಿ ಸಾಂಬಾರು, ಚೀನಿಕಾಯಿ ಬಾಳೆಕಾಯಿ ಸಾಂಬಾರು, ತೊಂಡೆಕಾಯಿ ಸೌತೆಕಾಯಿ ಮತ್ತೆ ಆಚೆ ಮೆಣಸಿದ್ದಲ್ಲ ಅದು, ಅದು ಮಿಕ್ಸಡ್ ಕಾಯಿ ಹುಳಿ ಅಷ್ಟಕ್ಕೆ ಇಪ್ಪತ್ತಾಯ್ಕದು. ಹರೇ ರಾಮ. ಹರೇ ರಾಮ. ಬೆಂದಿಗೆ ಕೊರವದ ಎಡೇಲಿ ಈಗ ಒಂದು ಕಾರ್ಯಕ್ರಮ ಎಂತ ಹೇಳಿದರೆ, ಹೆಮ್ಮಕ್ಕ ಮಕ್ಕ ಪ್ರಾಯದವು ಸಣ್ಣ ಮಕ್ಕಳ ಸುಮಾರು ಜನ ಇದ್ದವು. ಎಲೆಮರೆ ಕಾಯಿ ಹಂಗೆ ಸುಮಾರು ಒಳ್ಳೊಳ್ಳೆ ಪ್ರತಿಭೆಗ ಈ ಸಭೆಲಿದ್ದವು. ಹಾಗೀಗ ಸುರುವಿಂಗ ನಮ್ಮ ಪಳ್ಳದರ್ಕ ಮುದ್ದು ಅಂದ್ರೆ ಶ್ಯಾಮಲಕ್ಕ ಗಣಪತಿ ಸ್ತುತಿಯಿಂದ ಈ ಕಾರ್ಯಕ್ರಮಕ್ಕೆ ಶುರು ಮಾಡಿಕೊಳ್ಳಿ ಕೇಳಿಕೊಳ್ತೇನೆ.
ಪ್ರಾರ್ಥಿಸುವೆ ಗಣೇಶ, ಪ್ರಾರ್ಥಿಸುವೆ ವಿಘ್ನ ವಿನಾಶ, ಪ್ರಾರ್ಥಿಸುವೆ ಗಣೇಶ. ಕಾರ್ಯಾರಂಭದಿ ಶುಭವನು ಕರುಣಿಸು, ಕಾರ್ಯಾರಂಭದಿ ಶುಭವನು ಕರುಣಿಸು, ಹೇ ರಂಭನೆ ಹೇ ಸುಖದ ಪ್ರಿಯನೇ, ಪ್ರಾರ್ಥಿಸುವೆ ಗಣೇಶ, ಪ್ರಾರ್ಥಿಸುವೆ ವಿಘ್ನ ವಿನಾಶ. ತೊಡಗಿದ ಕಾರ್ಯವ ಎಡರುಗಳಿಲ್ಲದೆ, ತೊಡಗಿದ ಕಾರ್ಯವ ಎಡರುಗಳಿಲ್ಲದೆ ನಡೆಯಿಸಿಕೊಡು ಹೇ ದೃಢ ಸುಕುಮಾರ. ಪ್ರಾರ್ಥಿಸುವೆ ಗಣೇಶ, ಪ್ರಾರ್ಥಿಸುವೆ ವಿಘ್ನ ವಿನಾಶ, ಪ್ರಾರ್ಥಿಸುವೆ ಗಣೇಶ.
ಆರಿಂಗೆ ಪದ್ಯ ಎಲ್ಲ ಇನ್ನು ಇಂಟ್ರೆಸ್ಟ್ ಇದ್ದು. ಆ.
ಇಲ್ಲ ಇಲ್ಲ ಇಲ್ಲ
ಅಮ್ಮ, ಅಮ್ಮ ಒಂದ್ಸತಿ ಬಾ.
ನೀ ಅನ್ನೋದಾಗಿತ್ತು.
ನಾನೊಂದು ಗೋಮಾತೆಯ ಹಾಡಿನ ಹಾಡಲು ಇಷ್ಟಪಡ್ತೆ. ಮಾತೆಯೇ ಮಾತೆ ಗೋಮಾತೆ ಮಾತೆಯೇ, ಪಾತಕರು ನಾವಮ್ಮ ತಾಯೇ ವಿಖ್ಯಾತೆ. ಮಾತೆಯೇ ಮಾತೆ ಗೋಮಾತೆ ಮಾತೆಯೇ, ಪಾತಕರು ನಾವಮ್ಮ ತಾಯೇ ವಿಖ್ಯಾತೆ. ಮಾತೆಯೇ ಮಾತೆ ಗೋಮಾತೆ ಮಾತೆಯೇ. ಏ ಏ ಏ ಹಾಲನ್ನು ಕರೆದುಂಡು ಮೇಲೆ ಕೆನೆ ಮೊಸರುಂಡು, ಬಲು ರಮ್ಯವಾದ ಬೆಣ್ಣೆಯ ನುಂಡು. ಹಾಲನ್ನು ಕರೆದುಂಡು ಮೇಲೆ ಕೆನೆ ಮೊಸರುಂಡು, ಬಲು ರಮ್ಯವಾದ ಬೆಣ್ಣೆಯ ನುಂಡು. ಬಲ ಕೊಡುವ ಘಮಗಮಿಸುವ ತುಪ್ಪವನು ಸುರಿದುಂಡು, ಬಲ ಕೊಡುವ ಘಮಗಮಿಸುವ ತುಪ್ಪವನು ಸುರಿದುಂಡು. ಚೆಲುವ ಮಾತೆಯೇ ನಿನಗೆ ಕಟುಕರು ಕೊನೆಗೆ, ಚೆಲುವ ಮಾತೆಯೇ ನಿನಗೆ ಕಟುಕರು ಕೊನೆಗೆ. ಮಾತೆಯೇ ಮಾತೆ ಗೋಮಾತೆ ಮಾತೆಯೇ, ಪಾತಕರು ನಾವಮ್ಮ ತಾಯೇ ವಿಖ್ಯಾತೆ. ಮಾತೆಯೇ ಮಾತೆ ಗೋಮಾತೆ ಮಾತೆಯೇ. ಏ ಏ ಏ ಅಖಿಲ ವೇದಗಳೆಲ್ಲ ವಿಕಳವಾದವು ಮಾತೆ, ಪ್ರಕಟವಾಯಿತು ನಿನ್ನ ಸದ್ಧರ್ಮವು. ಅಖಿಲ ವೇದಗಳೆಲ್ಲ ವಿಕಳವಾಯಿತು ಮಾತೆ, ಪ್ರಕಟವಾಯಿತು ನಿನ್ನ ಸದ್ಧರ್ಮವು. ನಿನ್ನ ಶಂಕರ ಮಾಧ್ವ ರಾಮಾನುಜಾಚಾರ್ಯ, ನಿನ್ನ ಶಂಕರ ಮಾಧ್ವ ರಾಮಾನುಜಾಚಾರ್ಯ ಮನೆ ಮನೆಗೆ ಸಾರಿದರು ಧರ್ಮದೇವತೆ ಎಂದು. ಮನೆ ಮನೆಗೆ ಸಾರಿದರು ಧರ್ಮದೇವತೆ ಎಂದು. ಮಾತೆಯೇ ಮಾತೆ ಗೋಮಾತೆ ಮಾತೆಯೇ, ಪಾತಕರು ನಾವಮ್ಮ ತಾಯೇ ವಿಖ್ಯಾತೆ. ಮಾತೆಯೇ ಮಾತೆ ಗೋಮಾತೆ ಮಾತೆಯೇ. ಏ ನಿನಗಾಗಿ ಸಾರಿದರು ಧರ್ಮತೀರ್ಥಂಕರರು, ನಿನಗಾಗಿ ಬೇಡಿದರು ಬಸವಾರ್ಯರು. ನಿನಗಾಗಿ ಸಾರಿದರು ಧರ್ಮತೀರ್ಥಂಕರರು, ನಿನಗಾಗಿ ಬೇಡಿದರು ಬಸವಾರ್ಯರು. ನಿನ ಶಂಕರ ಮಾಧ್ವ ರಾಮಾನುಜಾಚಾರ್ಯ, ನಿನ ಶಂಕರ ಮಾಧ್ವ ರಾಮಾನುಜಾಚಾರ್ಯ ಮನೆ ಮನೆಗೆ ಸಾರಿದರು ಧರ್ಮದೇವತೆ ಎಂದು. ಮನೆ ಮನೆಗೆ ಸಾರಿದರು ಧರ್ಮದೇವತೆ ಎಂದು. ಮಾತೆಯೇ ಮಾತೆ ಗೋಮಾತೆ ಮಾತೆಯೇ, ಪಾತಕರು ತಾಯೆ ವಿಖ್ಯಾತೆ ಮಾತೆಯೇ ಮಾತೆ ಗೋಮಾತೆ ಮಾತೆಯೇ. ಏ ಏ ಏ.
ಮಂಗಳದ ಈ ಸುದಿನ ಮಧುರವಾಗಲಿ, ನಿಮ್ಮೊಲವೇ ಈ ಮನೆಯ ನಂದಾದೀಪವಾಗಲಿ. ಮಂಗಳದ ಈ ಸುದಿನ ಮಧುರವಾಗಲಿ, ನಿಮ್ಮೊಲವೇ ಈ ಮನೆಯ ನಂದಾದೀಪವಾಗಲಿ. ಅನುರಾಗದ ರಾಗಮಾಲೆ ನಿಮ್ಮದಾಗಲಿ, ಅಪಸ್ವರದ ಛಾಯೆಯೆಂದು ಕಾಣದಾಗಲಿ. ಅನುರಾಗದ ರಾಗಮಾಲೆ ನಿಮ್ಮದಾಗಲಿ, ಅಪಸ್ವರದ ಛಾಯೆಯೆಂದು ಕಾಣದಾಗಲಿ. ಶ್ರುತಿಯೊಡನೆ ಸ್ವರತಾನ ಲೀನವಾಗಲಿ, ಶುಭಗೀತೆ ಮಿಡಿಯಲಿ. ಮಂಗಳದ ಈ ಸುದಿನ ಮಧುರವಾಗಲಿ, ನಿಮ್ಮೊಲವೇ ಈ ಮನೆಯ ನಂದಾದೀಪವಾಗಲಿ. ತಂದೆ ತಾಯಿ ದಾರಿ ತೋರೋ ಕಣ್ಣುಗಳೆರಡು, ಅವರ ಪ್ರೇಮ ದೂರವಾಗೆ ಮಕ್ಕಳು ಕುರುಡು. ತಂದೆ ತಾಯಿ ದಾರಿ ತೋರೋ ಕಣ್ಣುಗಳೆರಡು, ಅವರ ಪ್ರೇಮ ದೂರವಾಗೆ ಮಕ್ಕಳು ಕುರುಡು. ಮಮತೆ ಇರುವ ಮನೆಯೇ ಸದಾ ಜೇನಿನ ಗೂಡು, ಅದೇ ಶಾಂತಿಯ ಬೀಡು. ಮಂಗಳದ ಈ ಸುದಿನ ಮಧುರವಾಗಲಿ, ನಿಮ್ಮೊಲವೇ ಈ ಮನೆಯ ನಂದಾದೀಪವಾಗಲಿ.
ಕೃಷ್ಣ ಕೃಷ್ಣ ಆ ಕೃಷ್ಣ, ನೀ ಸಿಗದೆ ಬಾಳೊಂದು ಬಾಳೆ ಕೃಷ್ಣ, ನೀ ಸಿಗದೆ ಬಾಳೊಂದು ಬಾಳೆ ಕೃಷ್ಣ. ನಾ ತಾಳಲಾರೆ ಈ ವಿರಹ ಕೃಷ್ಣ, ನಾ ತಾಳಲಾರೆ ಈ ವಿರಹ ಕೃಷ್ಣ, ನೀ ಸಿಗದೆ ಬಾಳೊಂದು ಬಾಳೆ ಕೃಷ್ಣ. ಕಮಲವಿಲ್ಲದ ಕೆರೆ ನನ್ನ ಬಾಳು, ಚಂದ್ರ ಇಲ್ಲದ ರಾತ್ರಿ ಬೀಳು, ನೀ ಸಿಗದೆ ಉರಿ ಉರಿ ಕಳೆದೆ ಇರುಳ, ನೀ ಸಿಗದೆ ಉರಿ ಉರಿ ಕಳೆದೆ ಇರುಳ, ಮಾತಿಲ್ಲ ಬಿಗಿದಿದೆ ದುಃಖ ಕೊರಳ, ನೀ ಸಿಗದೆ ಬಾಳೊಂದು ಬಾಳೆ ಕೃಷ್ಣ. ಒಳಗಿರುವ ಗಿರಿಧರನೆ ಹೊರಗೆ ಬಾರೋ, ಕಣ್ಣೆದುರು ನಿಂತು ಆ ರೂಪ ತೋರೋ, ಜನುಮ ಜನುಮದ ರಾಗ ನನ್ನ ಪ್ರೀತಿ.
ಹರ ನಂದಕುಮಾರ ಗೋವರ್ಧನ ಗಿರಿಧಾರಿ ಗೋಪಾಲ ಕೃಷ್ಣ ಮುರಾರಿ. ಮುರಳಿ ಮನೋಹರ ಮುರಳಿ ಮನೋಹರ ಮುರಳಿ ಮನೋಹರ ನಂದಕುಮಾರ ಗೋವರ್ಧನ ಗಿರಿಧಾರಿ ಗೋಪಾಲ ಕೃಷ್ಣ ಮುರಾರಿ. ಮುರಳಿ ಮನೋಹರ ಮುರಳಿ ಮನೋಹರ ಮುರಳಿ ಮನೋಹರ ಮುರಳಿ ಮನೋಹರ ನಂದಕುಮಾರ ಗೋವರ್ಧನ ಗಿರಿಧಾರಿ ಗೋಪಾಲ ಕೃಷ್ಣ ಮುರಾರಿ. ಭಾಮಾ ರುಕ್ಮಿಣಿ ಹೃದಯ ವಿಹಾರ ಭಾಮಾ ರುಕ್ಮಿಣಿ ಹೃದಯ ವಿಹಾರ ಶ್ಯಾಮ ಸುಕುಮಾರ ಪ್ರೇಮ ಸುಧಾಕರ ಶ್ಯಾಮ ಸುಕುಮಾರ ಪ್ರೇಮ ಸುಧಾಕರ ಮುರಳಿ ಮನೋಹರ ನಂದಕುಮಾರ ಗೋವರ್ಧನ ಗಿರಿಧಾರಿ ಗೋಪಾಲ ಕೃಷ್ಣ ಮುರಾರಿ. ಮುರಳಿ ಮನೋಹರ ಮುರಳಿ ಮನೋಹರ ನಂದಕುಮಾರ ಗೋವರ್ಧನ ಗಿರಿಧಾರಿ ಗೋಪಾಲ ಕೃಷ್ಣ ಮುರಾರಿ.
ಎಲ್ಲರಿಗೂ ಹರೇ ರಾಮ. ಹೆಂಗೋ ಒಂದು ಪದ್ಯ ಹೇಳ್ತೇನೆ, ನಿಂಗೋ ಕೇಳಿ ಆಸ್ವಾದಿಸಿ.
ದೇವಕಿ ಕಂದ ಮುಕುಂದ ಕಂದ, ದೇವಕಿ ಕಂದ ಮುಕುಂದ. ನಿಗಮೋದ್ಧಾರ ನವನೀತ ಚೋರ, ನಿಗಮೋದ್ಧಾರ ನವನೀತ ಚೋರ, ಖಗಪತಿ ವಾಹನ ಜಗದೋದ್ಧಾರ, ದೇವಕಿ ಕಂದ ಮುಕುಂದ ಕಂದ, ದೇವಕಿ ಕಂದ ಮುಕುಂದ. ಶಂಖಚಕ್ರಧರ ಶ್ರೀ ಗೋವಿಂದ, ಪಂಕಜಲೋಚನ ಪರಮಾನಂದ, ಮಕರ ಕುಂಡಲಧರ ಮೋಹನ ವೇಷ, ಮಕರ ಕುಂಡಲಧರ ಮೋಹನ ವೇಷ, ರುಕ್ಮಿಣಿ ವಲ್ಲಭ ಪಾಂಡವ ಕೋಶ, ದೇವಕಿ ಕಂದ
ತನವ ಮಾಡಿದನಂತೆ ಒಲ್ಲದ ಪೂತನಿ ವಿಷವ ಕುಡಿದು ಮೆಲ್ಲನೆ ಕುಂದನಂತೆ, ಪಕ್ಷಿ ತನ್ನ ವಾಹನವಂತೆ, ಹಾವು ತನ್ನ ಹಾಸಿಗೆಯಂತೆ, ಮುಕ್ಕಣ್ಣ ತನ್ನ ಮೊಮ್ಮಗನಂತೆ, ಮುದ್ದು ಮುಖದ ಚೆಲ್ವನಂತೆ, ಆವ ಕುಲವೋ ಆವ ಕುಲವೋ ರಂಗಾರಿಯಲಾಗದು.
ತೃಣನ ವಾಹನವಂತೆ, ಹಾಸಿಗೆಯಂತೆ,
ರಾಮ ರಾಮ ರಾಮ. ಜಾನಕಿ ಜಾನೆ ರಾಮ ಜಾನಕಿ ಜಾನೆ ರಾಮ ಜಾನಕಿ ಜಾನೆ. ಕದನ ನಿನಾದಂ ನಾಹಂ ಜಾನೆ, ಮೋಕ್ಷಕವಾಡಂ ನಾಹಂ ಜಾನೆ. ಜಾನಕಿ ಜಾನೆ Rama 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 Janaki ಜಾನೆ. ನಿಷಾಧಕಾಲೇ ಸಖಾ ತ್ವಮೇವ ಭಯಾಂತಕಾರೇ ಪ್ರಭಾ ತ್ವಮೇವ. ನಿಷಾಧಕಾಲೇ ಸಖಾ ತ್ವಮೇವ ಭಯಾಂತಕಾರೇ ಪ್ರಭಾ ತ್ವಮೇವ ಭವಾಬ್ಧಿನೌಕ ತ್ವಮೇವ ದೇವ ಭವಾಬ್ಧಿನೌಕಂ ತ್ವಮೇವ ದೇವ ಭಜೆ ಭವಂತಂ ರಾಮಾಭಿರಾಮ ಭಜೆ ಭವಂತಂ ರಾಮಾಭಿರಾಮ ಜಾನಕಿ ಜಾನೆ. ರಾಮ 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 ಜಾನಕಿ ಜಾನೆ. ದಯಾ ಸಮೇತ ಸುಧಾನಿಕೇತ ಚಿನ್ಮಕರಂದಂ ನತಮುನಿವಂದ್ಯಂ ದಯಾ ಸಮೇತ ಸುಧಾನಿಕೇತ ಚಿನ್ಮಕರಂದಂ ನತಮುನಿವಂದ್ಯಂ ಆಗಮಸಾರ ಜಿತ ಸಂಸಾರ ಆ ಆಗಮಸಾರ ಜಿತ ಸಂಸಾರ ಭಜೆ ಭವಂತಂ ಮನೋಭಿರಾಮ ಭಜೆ ಭವಂತಂ ಮನೋಭಿರಾಮ ಜಾನಕಿ ಜಾನೆ. ರಾಮ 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 ಜಾನಕಿ ಜಾನೆ ರಾಮ ಜಾನಕಿ ಜಾನೆ.
ಮಚ್ಚವತಾರದೋಳಾಡಿದನೆ ಮಂದ ರಾಚಲವ ಆಂತವನೇ ಮಚ್ಚವತಾರದೋಳಾಡಿದನೆ ಮಂದ ರಾಚಲವ ಬೆನ್ನುಳು ಆಂತವನೇ. ಅಚ್ಚಸುಕರನಾಗಿ ಬಾಳಿದನೆ, ಅಚ್ಚಸುಕರನಾಗಿ ಬಾಳಿದನೆ, ಮದ ಹೆಚ್ಚಿ ಹಿರಣ್ಯನ ಸೀಳಿದನೆ. ರಾಮ ಗೋವಿಂದ ಹರೇ ಕೃಷ್ಣ ಗೋವಿಂದ ದಾಮೋದರ ಹರೇ ವಿಷ್ಣು ಮುಕುಂದ.
ನಿನಗೆ ವಂದಿಪೆವು ಗಣನಾಥ, ಕರುಣಿಸಿ ಎಮ್ಮನು ಪೊರೆ ವಿಘ್ನೇಶ, ಜಯ ಜಯ ಗೌರೀಶ. ವಂದಿಪೆವು ಗಣನಾಥ, ನಿನಗೆ ವಂದಿಪೆವು ಗಣನಾಥ. ಮಾಡಿದ ತಪ್ಪನು ಮನ್ನಿಸಿ ಕಾಯೋ, ಮಾಡುವ ಸೇವೆಗೆ ನೀ ದಯ ತೋರೋ. ಮಾಡಿದ ತಪ್ಪನು ಮನ್ನಿಸಿ ಕಾಯೋ, ಮಾಡುವ ಸೇವೆಗೆ ನೀ ದಯ ತೋರೋ. ವಿದ್ಯೆಯ ನೀ ನೀಡು ಸದಾ, ಜ್ಞಾನವ ನೀ ಕೊಡು. ವಂದಿಪೆವು ಗಣನಾಥ, ನಿನಗೆ ವಂದಿಪೆವು ಗಣನಾಥ. ಪ್ರೀತಿಯ ಭಾವ ಅಳಿಸದೆ ಉಳಿಸು, ಕೀರ್ತಿಯ ವರವ ನೀಡುತ್ತ ಹರಸು. ಪ್ರೀತಿಯ ಭಾವ ಅಳಿಸದೆ ಉಳಿಸು, ಕೀರ್ತಿಯ ವರವ ನೀಡುತ್ತ ಹರಸು. ವಿದ್ಯೆಯ ನೀ ನೀಡು ಸದಾ, ಜ್ಞಾನವ ನೀ ನೀಡು. ವಂದಿಪೆವು ಗಣನಾಥ, ನಿನಗೆ ವಂದಿಪೆವು ಗಣನಾಥ. ಕರುಣಿಸಿ ಎಮ್ಮನು ಪೊರೆ ವಿಘ್ನೇಶ, ಜಯ ಜಯ ಗೌರೀಶ. ವಂದಿಪೆವು ಗಣನಾಥ, ನಿನಗೆ ವಂದಿಪೆವು ಗಣನಾಥ.
ನಿನ್ನ ಸೇವಕನಯ್ಯ ಸೇವಕನಯ್ಯ ಶಿವನೇ, ನಾ ನಿನ್ನ ಸೇವಕನಯ್ಯ. ದುರ್ಮನ ಬಿಡಿಸಯ್ಯ, ದುರ್ಮನ ಬಿಡಿಸಯ್ಯ, ದುರ್ಮನ ಬಿಡಿಸಯ್ಯ, ದುರ್ಮನ ಬಿಡಿಸಯ್ಯ ಶಿವನೇ, ನಾ ನಿನ್ನ ಸೇವಕನಯ್ಯ ಸೇವಕನಯ್ಯ ಶಿವನೇ, ನಾ ನಿನ್ನ ಸೇವಕನಯ್ಯ.
ವೈಕಾರಿಕ ತೈಜಸ ತಾಮಸವೆಂಬ ತ್ರೈತತ್ವಗಳೆಂಬ ಸಾಕಾರಿ ಶಾರ್ವರಿ ದ್ರವದರ ಸಾಂಬ ಸುರಪಾದ್ಯರ ಬಿಂಬ ಸುರಪಾದ್ಯರ ಬಿಂಬ ವೈಕಲ್ಯಾಸ್ಪದವಾ ಕಳೆದೊಮ್ಮೆಗೆ ವೈಕುಂಠಕ್ಕೆ ಕರೆದೈ ಕರಿಗೊರಳ ಶಿವನೇ ನಾನಿನ್ನ ಸೇವಕನಯ್ಯ ಸೇವಕನಯ್ಯ ಶಿವನೇ ನಾನಿನ್ನ ಸೇವಕನಯ್ಯ. ಮೃತ್ಯುಂಜಯ ಮುಪ್ಪುರ ಹರ ಮಹದೇವ ಶ್ರೀ ಕಾವ ಕೃತ್ಯಾದಿ ದದಿತಿ ಜಾತತಿ ವನದಾವ ದುರಿತಾಂಬುದಿನಾವ ದುರಿತಾಂಬುದಿನಾವ ಕೃತ್ತಿವಾಸ ಎನ್ನತ್ಯ ಪರ.
ಜೀವಿಸಬಹುದೇ ಹರಿ ನಿನ್ನ ಚರಣಗಳ ಬರಿದೆ ಮಾತೆ ಕಿನ್ನು ಅರಿತು ಪೇಳುವೆ ನಿನ್ನ ತೊರೆದು ಜೀವಿಸಬಹುದೇ ಹರಿ ನಿನ್ನ ಚರಣಗಳ. ತಾಯಿ ತಂದೆಯ ಬಿಟ್ಟು ತಪವ ಮಾಡಲು ಬಹುದು, ದಾಯಾದಿ ಬಂಧುಗಳ ಬಿಡಲು ಬಹುದು. ತಾಯಿ ತಂದೆಯ ಬಿಟ್ಟು ತಪವ ಮಾಡಲು ಬಹುದು, ದಾಯಾದಿ ಬಂಧುಗಳ ಬಿಡಲು ಬಹುದು. ರಾಯತ ಮುನಿದರೆ ರಾಜ್ಯವನೇ ಬಿಡಬಹುದು, ಕಾಯ ಜಪಿತ ನಿನ್ನ ಅಡಿಯ ಬಿಡಲಾಗದು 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 ತೊರೆದು ಜೀವಿಸಬಹುದೇ ಹರಿ ನಿನ್ನ ಚರಣಗಳ.
ಕರುಣೀಸಮ್ಮ ಶ್ರುತಿ ಗತಿಗಳ ಮಾತೆ ಕರುಣಿ.
ಭೂಮಿಗಳ ಒಂದು ಮಾಡಿ ನಿಂತ ನಿನ್ನ ಈ ಆಕಾರವೇನೋ, ನೋಡುವ ಬಗೆ ಹೇಗೆ ನಿನ್ನ, ಬೇಡುವ ಬಗೆ ಹೇಗೆ ನಿನ್ನ, ಪಾದ ಹುಡುಕಲಾರೆ ಹನುಮ ಮೊಗವ ಕಾಣಲಾರೆ. ಕೋಟಿ ಕಣ್ಣು ಸಾಲದಯ್ಯ ನಿನ್ನ ರೂಪ ತುಂಬಿಕೊಳ್ಳಲು, ಹೇಗೆ ನಿನ್ನ ನೋಡಲಯ್ಯ ಹೀಗೆ ನಿಲ್ಲಲು. ನಿಂತ ರೀತಿಯೋ ತನುವ ಕಾಂತಿಯೋ, ನಿಂತ ರೀತಿಯೋ ತನುವ ಕಾಂತಿಯೋ, ಉರಿವ ಸೂರ್ಯ ಹಣತೆ ದೀಪದಂತೆ ಕಾಣುತ್ತಿರಲು ಹೀಗೆ ಆಕಾಶ ಭೂಮಿಗಳ ಒಂದು ಮಾಡಿ ನಿಂತ ನಿನ್ನ ಈ ಆಕಾರವೇನು? ನಿನ್ನ ಉಸಿರ ಬಿಸಿಗೆ ಹೆದರಿ ನದಿಗಳಾವಿಯಾಗುತ್ತಿರಲು ದಿವ್ಯ ರೂಪ ಕಂಡಗಿರಿ.
ನೆರೆಕರೆಯು ನೆಂಟರು ಮನೆ ಅಣ್ಣ ತಮ್ಮಂದ್ರು ಅಕ್ಕದಂಗೆಕ್ಕೋ ಅತ್ತೆಕ್ಕೋ ಎಲ್ಲರದೇ ಸಹಕಾರ ಕೊಟ್ಟರೆ ಇದ್ದಾನೆ. ಯಾವುದೇ ಕಾರ್ಯಕ್ರಮ ಭಾರಿ ಚೆಂದಕ್ಕೆ ಆಗುತ್ತೋಳಿ. ನಾನು ಮನೇಲಿ ಸುಧಾರಿಕೆಯರು ಅದರ ಇದರೆಲ್ಲ ಬಪ್ಪೆಲ್ಲ ಹೇಳಿದ್ದಿಲ್ಲ, ಆದ್ರೆ ಎಲ್ಲರೂ ಸೇರಿ ಚಂದಕ್ಕೆ ಮಾಡಿ ಕೊಟ್ಟಿದ್ದೋಳಿ ನನಗೆ ಅನುಭವ ಇದು. ನಿಂಗ ನೋಡಿಯಪ್ಪ ಅಂದಾಜು ಆದಿಕ್ಕು ಕಾಮ. ಹರೇ ರಾಮ.